ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 68ರ PROMO. ಸಾನು, ನಿಮ್ಮ ಪಪ್ಪ ನಿಂಗೆ ಕಾಲ್ ಮಾಡಿದ್ರಂತೆ, ನೀನು ರಿಸೀವ್ ಮಾಡಿಲ್ಲ ಅಂತ ನನಗೆ ಕಾಲ್ ಮಾಡಿ ಹೇಳಿದರು. ನಾವು ಸ್ವಲ್ಪ ಪರ್ಚೇಸ್ಗೆ ಬಂದಿದ್ದೀವಿ ಅಂತ ನಿಮ್ಮ ಅಪ್ಪಂಗೆ ಹೇಳಿದ್ದೀನಿ ಕುಸುಮಾ ಅವರು ಹೇಳಿದಾಗ, ಹಾಂ ಆಂಟಿ, ನಾನು ಸೆಲ್ಫೋನ್ ಸೈಲೆಂಟ್ ಮೋಡ್ಗೆ ಹಾಕಿದ್ದೆ, ಈಗಲೇ ಕಾಲ್ ಮಾಡ್ತೀನಿ. ತಂದೆಗೆ ಕರೆ ಮಾಡಿ ತಾವು ಕ್ಷೇಮವಾಗಿ ಕುಸುಮಾ ಆಂಟಿ ಮನೆಗೆ ತಲುಪಿರುವ ವಿಚಾರವನ್ನು ಸನ್ನಿಧಿ ಹೇಳಿದಳು. ಸನ್ನಿಧಿ ಕುಸುಮಾಗೆ ದೂರೊಂದನ್ನು ಹೇಳಿದ್ದಳು. ಆಂಟಿ ನೋಡಿ ಆಂಟಿ, ನಿಮ್ಮ ಮಗನ್ನ ನನ್ನ ಪರ್ಸ್ ಕಿತ್ಕೊಂಡು ಪಾಕೆಟ್ ಜೇಬೊಳಗೆ ಹಾಕ್ಕೊಂಡಿದ್ದಾನೆ, ಎಷ್ಟು ಕೇಳಿದರೂ ಕೊಡ್ತಾನೇ ಇಲ್ಲ. ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀ ಏನೇ ಹುಡುಗಿ ನೀನು? ನನ್ನ ಮೇಲೆ ದೂರು ಹೇಳ್ತಾ ಇದ್ದಾಳಮ್ಮ, ಇವಳು ಸಾಮಾನ್ಯದವಳಲ್ಲ ಅಮ್ಮ, ಇವಳು ನನ್ನ ಪರ್ಸ್ ಕಿತ್ಕೊಂಡಿದ್ದಾಳೆ, ಕೊಡ್ತಾನೇ ಇಲ್ಲ. ಅವಳಿಗೇನು ಕಮ್ಮಿ ಇಲ್ಲದಂತೆ ಅವನು ತಾಯಿಯ ಬಳಿ ದೂರು ಹೇಳಿದ. ಕುಸುಮಾ ಅವರು, ಇಬ್ಬರು ನಿಮ್ಮ ಕೈಯಲ್ಲಿರೋ ಪರ್ಸ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಅಲ್ಲಿಗೆ ಸಮಸ್ಯೆ ಪರಿಹಾರ ಆಯ್ತಲ್ಲ ಎಂದು ಹೇಳಿದಾಗ, ಆಂಟಿ ಅವನೇ ಮೊದಲು ತಗೊಂಡಿರೋದು, ಮೊದಲು ಅವನು ನನ್ನ ಪರ್ಸ್ ಕೊಡಲಿ, ಆಮೇಲೆ ನಾನು ಕೊಡ್ತೀನಿ ಎಂದು ಸನ್ನಿಧಿ ಹೇಳಿದಾಗ ಇಬ್ಬರೂ ಒಟ್ಟಿಗೆ ಕೊಡಿ ಎಂದು ಸಲಹೆ ನೀಡಿದರು ಕುಸುಮಾ. ವೇದಾಂತ್ ಅವಳ ಮುಂದೆ ಅವಳ ಪರ್ಸನ್ನು ಚಾಚಿದ. ಅವಳು ಇನ್ನೇನು ಅದನ್ನು ತೆಗೆದುಕೊಳ್ಳಬೇಕು ಎಂದಾಗ ತನ್ನ ಕೈಯನ್ನು ಹಿಂದಕ್ಕೆ ಎಳೆದು ಅವಳಿಗೆ ಅದು ಸಿಗದಂತೆ ಮಾಡಿದ ವೇದಾಂತ್. ಆದರೆ ಅವಳ ಕೈಯಲ್ಲಿದ್ದ ತನ್ನ ಪರ್ಸನ್ನು ತೆಗೆದುಕೊಳ್ಳ ಹೊರಟಾಗ ಸನ್ನಿಧಿ ತಕ್ಷಣವೇ ಜಾಗೃತಳಾಗಿ ಅವನ ಪರ್ಸನ್ನು ತನ್ನ ಬೆನ್ನ ಹಿಂದೆ ಬಚ್ಚಿಟ್ಟುಕೊಂಡು ಸೋಫಾದಲ್ಲಿ ಕುಳಿತಳು. ಇಬ್ಬರು ತಮ್ಮ ತಮ್ಮ ಪರ್ಸ್ಗಾಗಿ ಸೆಣಸಾಡತೊಡಗಿದರು. ಸನ್ನಿಧಿ ವೇದಾಂತ್ಗೆ ಏನೂ ಕಡಿಮೆ ಇಲ್ಲದಂತೆ ಅವನೊಂದಿಗೆ ತನ್ನ ಪರ್ಸ್ಗಾಗಿ ಹೋರಾಡುತ್ತಿದ್ದಳು. ಅದೇ ಸಂದರ್ಭದಲ್ಲಿ ಮೇಲಿನಿಂದ ವ್ಯಕ್ತಿಯೊಬ್ಬರು ಅವರಿಬ್ಬರ ಹೋರಾಟವನ್ನು ನೋಡುತ್ತಾ ನಿಂತಿದ್ದರು. ಇಬ್ಬರ ಚೀರಾಟ ಉರುಳಾಟ ನಡೆಯುತ್ತಲೇ ಇತ್ತು. ವೇದ್ ವೇದ್ ಮೇಲಿಂದ ಸ್ವರವೊಂದು ತೂರಿ ಬರಲು ಸನ್ನಿಧಿ ನೋಡಲು ವಿಶ್ವನಾಥ್ ಅವರು ತಮ್ಮನ್ನೇ ನೋಡುತ್ತಿರುವುದನ್ನು ಕಂಡು ಆತಂಕದಿಂದ ತನ್ನ ಕೈಯಲ್ಲಿದ್ದ ಪರ್ಸನ್ನು ವೇದಾಂತ್ಗೆ ನೀಡಿದಳು. ಅವಳೀಗ ಆತಂಕದಿಂದ ನಡುಗಲಾರಂಭಿಸಿದ್ದಳು. ಅವನ ತಂದೆ ಏನನ್ನುವರೋ ಎಂಬ ಭಯ ಸನ್ನಿಧಿಗೆ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.